ಆಫೀಸ್ ನಲ್ಲಿ ಪ್ರೆಸ್ ಮೀಟ್ ಮಾಡಿದೀನಿ ಈ ಪ್ರಶ್ನೆ ದೊಡ್ಡ ಪ್ರಶ್ನೆ ಕೇಳಿದ್ವಿ ನಾನು ಅವತ್ತೇ ಹೇಳಿದ್ದೆ ನಾನು ಇದ್ರೆ ಬಿಜೆಪಿನಲ್ಲೇ ನಿಂತ್ರು ಬಿಜೆಪಿ ಇಲ್ಲ ಬಿಜೆಪಿ ಪರ ಓಡಾಡ್ತೀನಿ ಇಲ್ಲ ತೀರಾ ಇದಾದ್ರೆ ಮನೇಲಿ ಇರ್ತೀನಿ ಅಂತ ನಾನು ಅವತ್ತು ಕೂಡ ನಿಮ್ಗೆ ನಾಪಕ ಇತ್ತು ಹೇಳಿದ್ದೆ ಆದ್ರೆ ನಿನ್ನೆ ಯಾವ್ದೋ ಒಂದು ವಿಚಾರಕ್ಕೆ ಅಲ್ಲಿ ಅಸೆಂಬ್ಲಿ ಆದಂತದನ್ನ ಕೆಲವು ಎಲ್ಲ ಬೇಸ್ಲೆಸ್ ಆಗಿ ಬಿತ್ತರಿಸ್ತಿರೋದ್ದು ಇದು ಒಂದ್ಸಲಿ ನನಗೆ ನಗ್ಬೇಕು ಅಳ್ಬೇಕು ಅಂತ ಆದ್ರೆ ಇದು ಸೀರಿಯಸ್ ಏನಿಲ್ಲ ಯಾವುದೇ ಪ್ರಯತ್ನ ಇಲ್ಲ ನಾನು ಮುಂಚೆನೇ ಹೇಳಿದೀನಿ ಮುಂಚೆ ಆ ಟೈಮಲ್ಲಿ ನೀವು ಪ್ರೆಸ್ ಮೀಟ್ ನನ್ನ ಆಫೀಸ್ನಲ್ಲೇ ಕರೆದು ಕೇಳಿದ್ರಿ ನಾನು ನಿಲ್ಲದಾದ್ರೆ ಬಿ ಜೆ ಪಿನೇ ಇಲ್ಲ ಅಂದ್ರೆ ನಾನು ಮನೇಲಿ ಇದ್ಬಿಡ್ತೀನಿ ಆಸ್ ಸಪೋರ್ಟರ್ ಆಫ್ ಬಿ ಜೆ ಪಿ ಮಾಡ್ತೀನಿ ಅಂತ ಅವತ್ತು ಹೇಳಿದ್ದೆ ಇವತ್ತು ತಮ್ ಗೊತ್ತಿರಲಿ ಅದು ಏನಕ್ಕೆ ಬಂತ ಪ್ರಶ್ನೆ ಅಂದ್ರೆ ಅವತ್ತು ಸಾಕಷ್ಟು ಗೊಂದಲಗಳು ನಡೀತಾ ಇತ್ತು ನಮ್ಮ ತುಮಕೂರಿನಲ್ಲಿ ಸೊ ಆ ದೃಷ್ಟಿಯಿಂದ ಕೆಲವ್ರು ಆಪೋಸಿಷನ್ ಪಾರ್ಟಿಯವರು ಇವ್ರಿಗೆ ಅಲ್ಲಿ ಜಾಸ್ತಿ ಕಿರುಕುಳ ಇದೆ ಅದರಿಂದ ಏನಾರು ಅಂತ ಕೆಲವರು ಕೇಳಿರ್ಬೋದೇನೋ ಅಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಏನಾರು ಹೇಳ್ಕೊಂಡಿರ್ಬೋದೇನೋ ಅದೇ ಯಾವುದೇ ರೀತಿ ಆ ಥರದ್ದನ್ನ ನಮ್ಮ ಯಾರು ಕೇಳುವಿಲ್ಲ ಮತ್ತು ನಾವು ಅವತ್ತೇನೆ ಕೂಡ ಸ್ಪಷ್ಟಪಡಿಸಿದ್ದೆ ನಾನು ಗೆಲ್ಲದಕ್ಕೂ ಮುಂಚೆ ಏನು ಗೊಂದಾಗುಳಿತ್ತು ಸ್ವಲ್ಪ ಪಕ್ಷದಲ್ಲಿ ಕೆಲವ್ರು ಗೊತ್ತರಲ್ಲ ಟಿಕೆಟು ಎಲ್ಲ ಅದೇನು ಕಣ್ಮುಂದೆ ನಡೆದಿರೋದು ಹಿಸ್ಟ್ರಿ ಅದೇನೇನು ಚೇಂಜ್ ಮಾಡೋಕ್ಕಾಗಲ್ಲ ನಾನು ಅವತ್ತು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ನಿಂತರೆ ಬಿ ಜೆ ಪಿನಲ್ಲಿ ಕೊಟ್ಟರೆ ಇಲ್ಲಾಂದರೆ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ಕೊಂಡು ಮನೇಲಿರ್ತೀನಿ ಅಂತ ನಾನು ಅವತ್ತು ಹೇಳಿದ್ದೆ ಟಿಕೆಟ್ ಕೊಟ್ಟಿದ್ದಾರೆ ಪಾರ್ಟಿಯವರು ಗೆದ್ದಿದ್ದೀವಿ ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ಇತೇಶಿಗಳು ತುಮಕೂರಿನಲ್ಲಿ ಆದರೆ ನೆನ್ನೆ ಆದಂಥ ಇನ್ಸಿಡೆಂಟು ಅದು ಲೈಟರ್ ಇನ್ಸಿಡೆಂಟು ಇಟ್ ಈಸ್ ನಾಟ್ ಎ ಸೀರಿಯಸ್ ಇನ್ಸಿಡೆಂಟು ಸುರೇಶ್ ಗೌಡ್ರು ಈ ಕಡೆ ಇದ್ದವ್ರು ಶಿವಲಿಂಗ ಗೌಡ್ರ ಹತ್ರ ಮಾತಾಡ್ತಿದ್ರು ಅದು ಕೊಬ್ಬರಿ ಬಗ್ಗೆ ಚರ್ಚೆ ಇನಿಷಿಯೇಟ್ ಮಾಡಿದ್ದು ಸನ್ಮಾನ್ಯ ರೇವಣ್ಣವರು ತದನಂತರ ಸಾಕಷ್ಟು ಜನ ಶಿವಲಿಂಗೇಗೌಡರು ನಮ್ಮ ಹುಲ್ಲಳ್ಳಿ ಸುರೇಶ್ ಅವರು ಇರ್ಬೋದು ನಿಟ್ಟು ಜಡರಿ ಅವರು ಇರ್ಬೋದು ಎಲ್ಲಾದ್ಮೇಲೆ ನಾನು ತುಮಕೂರಿನವೇ ಆದಿದ್ದರಿಂದ ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿತ್ತು ನಿಮಗೆ ಗೊತ್ತಿರಲಿ ಹೈಯೆಸ್ಟ್ ಗ್ರೋಯರು ಇನ್ ಟರ್ಮ್ಸ್ ಆಫ್ ಏರಿಯಾ ಮಟ್ ನಂಬರ್ಸು ತುಮಕೂರನೆ ತುಮಕೂರು ಜಿಲ್ಲೆ ತದನಂತರ ಹಾಸನ ರಾಮನಗರ ಇವನ್ ಚಾಮರಾಜನಗರ ಮೈಸೂರು ಚಿಕ್ಕಮಗಳೂರು ಇವೆಲ್ಲ ಒಂದು ಚಿತ್ರದುರ್ಗ ಎಲ್ಲೂ ಕೂಡ ಬರ್ತದೆ ಆದರೆ ಎನ್ರೋಲ್ ಆಗ್ಬೇಕಾದ್ರೆ ರೈತರಿಗೆ ಹೈಯೆಸ್ಟ್ ಆಗಬೇಕಿತ್ತು ಇವರು ಯಾವ ರೀತಿ ನಂಬರ್ ಆಫ್ ಪಾಯಿಂಟ್ ಜಾಸ್ತಿ ಇಪ್ಪತ್ತೆರಡು ಸೆಂಟ್ರ್ ಅಂತ ಫಸ್ಟ್ ಮಾಡಿದರು ಆಮೇಲೆ ಇದೆಲ್ಲ ಆದಮೇಲೆ ನಲ್ವತ್ತೆರಡು ಚಿಲ್ಲರೆಗೆ ಇನ್ಕ್ರೀಸ್ ಮಾಡಿರು ಇನ್ನೂ ಜಾಸ್ತಿ ಮಾಡಿರ್ಬೋದು ನನ್ನ ಪ್ರಕಾರ ನೀವು ಹಾಸನದಲ್ಲಿ ಅಷ್ಟೊಂದು ರಿಜಿಸ್ಟರ್ ಆಗಿದೆ ಅಂದರೆ ಪರ್ ಗೊತ್ತಿರಬೇಕು ನಿಮಗೆ ಇಪ್ಪತ್ತು ಕುಂಟಾಲ್ ಮ್ಯಾಕ್ಸಿಮಮ್ ಒಬ್ಬ ರೈತಿಂದ ತಗೊಂಡು ಅಪ್ ಟು ಐದು ಅದೇನೋ ಲೆಕ್ಕ ಇದೆ ಹೈಯೆಸ್ಟು ರಿಜಿಸ್ಟರ್ ಅವರಾಗಿ ಏನಾರು ಅವ್ರಿಗೆ ಅಲಾಟ್ಮೆಂಟ್ ಜಾಸ್ತಿ ಆದರೆ ಅನ್ಯಾಯ ಆಗೋದು ನಮಗೆ ಅಲ್ಲ ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಗಲಾಟೆ ಮಾಡಿದ್ರು ನಾವು ಕೂಡ ಅದನ್ನು ನಾನು ಹೈಲೈಟ್ ಮಾಡಿದೆ ಅದು ಉತ್ತರ ಕೊಡೋದಕ್ಕೆ ಸಿ ಎಮ್ ಇಲ್ಲದೆ ಇರೋದ್ರಿಂದ ನಿನ್ನೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿದ್ರು ಅದು ಬಂದ ಏನೋ ಲೈಟರ್ ಅಲ್ಲಿ ನಾನೆಲ್ಲ ಪಕ್ಕದಲ್ಲಿ ಅವ್ರ ಉತ್ತರ ಕೊಡಬೇಕಾ ನಾನು ಕೂಡ ಚಿತ್ರದಿಂದ ಕೇಳ್ಬೇಕಿತ್ತು ಯಾಕಂದರೆ ಪ್ರಶ್ನೆ ಕೇಳಾದ ಮೇಲೆ ಉತ್ತರ ಕೊಡಬೇಕಾದ್ರೂ ಕೇಳಬೇಕು ನಾವೆಲ್ಲ ಪಕ್ಕದಲ್ಲಿ ಮಾತಾಡ್ತಿದ್ದೆ ಅಲ್ಲಿ ಗೌಡ್ರು ಕೂಡ ಎಲ್ಲೋ ಪಕ್ಕದಲ್ಲಿ ಅವ್ರು ಸುರೇಶ್ ಗೌಡ್ರು ಕೂರಿಸ್ಕೊಂಡು ನಮ್ಮ ತುಮಕೂರು ಗ್ರಾಮಾಂತರ ಮಾತಾಡ್ತಿದ್ರು ಅವರು ಇಲ್ಲಿ ಲೈಟರ್ ಸೆನ್ಸ್ ಉತ್ತರ ಸೀರಿಯಸ್ ಆಗಿ ಕ್ವಶನ್ ಕೇಳಿದ್ರೆ ಉತ್ತರ ಕೊಡಬೇಕಾದ್ರೆ ನಾನು ಅಂತ ಅಂತೇಳಿ ಫಸ್ಟ್ ಇವ್ನು ಶಿವಲಿಂಗೇ ಗೌಡ ಅದು ವಿಡಿಯೋ ಇದೆ ನಿಮ್ಮಲ್ಲೇ ಎಲ್ಲರ್ಥ ಅದಾದಮೇಲೆ ನಾನು ನೋಡಿ ನಾನು ಪಕ್ಕದ ಸಿಡಲ್ ಕೂತಿ ಪಕ್ಕದವ್ರ ಜೊತೆ ಮಾತಾಡ್ತಿದ್ದಿದ್ದರಿಂದ ಕರದ್ ಕ್ವನ್ ಕೇಳ್ಬಿಟ್ಟತಿ ಸುರೇಶ್ ಗೌಡ್ರೇನೋ ಹೇಳಿದ್ರು ಓಪನ್ ಸೀಕ್ರೆಟ್ ಜೆಡಿಎಸ್ ಬಿಜೆಪಿ ಇಪ್ಪತ್ತು ಶಾಸಕರು ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸೊ ಆತರ ಒಂದು ಹೆಸರುಗಳಿಗೆ ಮುನ್ನಲ್ಲಿ ಬರ್ತಾ ಇದೆ ಅದರಲ್ಲಿ ನಿನ್ನೆ ಸೆಷನ್ ನಲ್ಲಿ ನಡೆದಂತ ಚರ್ಚೆ ಬಹಿರಂಗವಾಗಿ ಎಲ್ಲೋ ಒಂದ್ ಕಡೆ ಈ ಹಿಂದೆ ಸಂಪರ್ಕ ಮಾಡಿದ್ರು ಅಥವಾ ನೋಡಿ ಸರ್ ಯಾವ್ದು ಈಗ ನನ್ನ ವಿಚಾರಕ್ಕೆ ನಾನು ಹೇಳ್ಬೋದು ಬೇರೆಯವ್ರದ್ದು ನಾನು ಹೇಳೋದು ಯಾವುದು ಆ ರೀತಿ ಆಗೈತು ನನ್ನ ವೈಯಕ್ತಿಕವಾಗಿ ಸುಮ್ಮನೆ ನನಗೆ ಆ ಲೈಟರ್ ಸೆನ್ಸಲ್ಲಿ ನಡೆದಂಥ ಇನ್ಸಿಡೆಂಟ್ನ ಇದು ಎಲ್ಲೋ ತಗೊಂಡು ಔಟ್ ಆಫ್ ದಿ ಪ್ರಪೋಷನ್ ಬ್ಲೋಯಿಂಗ್ ಅಂತಾರಲ್ಲ ಆ ಥರ ಇದು ಆಯಿತು ಅಂತ ಇದನ್ನು ಅಲ್ಲಿ ಅವರು ವಿಶ್ಲೇಷಣೆ ಮಾಡಿದ್ರು ಅಷ್ಟಕ್ಕೆ ಸೀಮಿತ ಇಟ್ಕೋಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡಿದ್ದೆ ಯಾವ ಆಹ್ವಾನವೂ ಬಂದಿಲ್ಲ ನಮ್ಮನ್ನು ಕೇಳ್ತಾರ ಸರ್ ಫಸ್ಟ್ ಆಫ್ ಆಲ್ ನೀವು ಹೇಳಿ ಅಷ್ಟೇ ಬಿಜೆಪಿಯ ಕಟ್ಟಾಳಾಗಿ ಹಿಂದೆ ಹಿಸ್ಟ್ರಿ ಯಾರ ಎಲ್ಲಿದ್ರು ಗೊತ್ತಲ್ಲ ಪಕ್ಷದಲ್ಲಿರೋರು ಗೊತ್ತು ಬಿಜೆಪಿ ಪಕ್ಷದಲ್ಲಿ ಎಮ್ ಎಲ್ ಎರೋರು ಅವ್ರಿಗೂ ಒಂದೊಂದ್ ಇಷ್ಟ ಇದೆ ರಾಜಕೀಯ ಶುರು ಮಾಡಿದ್ರು ಎಲ್ಲಿದ್ದಾರೆ ಎಲ್ಲಾರ್ದು ಇದೆ ಅದೇನು ಓಪನ್ ಪೇಜ್ ಪೂರ್ತಿ ಅದನ್ನೇನು ಏನ್ ಮೊರೆ ಮಾಚಕ್ ಯಾವುದೇ ಕಾರಣಕ್ಕೂನು ಆ ರೀತಿಯಾದಂತ ಯಾವುದೇ ಒಂದಿದಿಲ್ಲ ಆದ್ರೆ ಆಗ್ತಿದಂತ ಗೊಂದಲದಲ್ಲಿ ಅವ್ರವರೇ ಮಾತಾಡ್ಕೋಳೋರು ಅಂತ ನನ್ಗು ಕೂಡ ಅಯ್ಯ ಇವರು ಅಲ್ಲಿ ಕಾಡದಲ್ಲಿ ನಿಮ್ಗೂ ಗೊತ್ತಲ್ಲ ನಿಮ್ಮ ಮುಂದೆ ಹೇಳಿದೀನಿ ಅಲ್ಲ ಯಾಕದಲ್ಲಿ ಸಂಪರ್ಕ ಮಾಡ್ತಾರೆ ನೀವೇ ಯೋಚನೆ ಅದು ಯಾರೆಲ್ಲೂ ಹೋಗಲ್ಲ ಸರ್ ಈಗ ಪಕ್ಷದಿಂದ ಟಿಕೆಟ್ ತಗೊಂಡು ಕಷ್ಟಪಟ್ಟೆಲ್ಲ ಗೆದ್ದಿದ್ದಾರೆ ಪಕ್ಷ ಏನ್ ಹೇಳ್ತದ ಅದ್ ಕೇಳ್ತಾರೆ ಅಷ್ಟು ಬಿಟ್ರೆ ಬೇರೆ ಯಾವ ಪ್ರಯತ್ನಗಳು ಅಲ್ಲ ಅದ್ ಯಾರು ಹೇಳಿದ್ರು ಅವ್ರು ಕೇಳ್ಬೇಕು ನನ್ಗೆ ಹೇಳಿದ್ರ ಅವ್ರ ಅದು ಲೈಟರ್ ಸೆನ್ಸ್ ಅಲ್ಲಿ ಅವರು ಸುರೇಶ್ ಗೌಡ್ರು ಮಾತಾಡ್ಕೊಂಡು ಇದು ನನಗೆ ಅವ್ರಷ್ಟೇ ನೀನು ಬಸವರಾಜ್ ಅವ್ರ ಮಗ ಕ್ವಶನ್ ಕೇಳಿ ಉತ್ತರ ಕೇಳ್ಬೇಕಪ್ಪ ದಟ್ ಈಸ್ ಅಷ್ಟ ಮಾತ್ರ ನನ್ನ ಬೇಕಾದವರು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು ಎಲೆಕ್ಷನ್ ಏನೋ ಬೇಕಾದವರು ಅಂತ ಬಸವರಾಜ್ ಅವರು ನರೇಂದ್ರ ಮೋದಿ ಅವ್ರನ್ನ ದೇಶದಲ್ಲಿ ಮತ್ತೆ ಪ್ರಧಾನಿ ಮಾಡೋದ್ ಬಿಟ್ರೆ ಇನ್ನು ನಮ್ಮ ಪಕ್ಷದಲ್ಲಿರುವಂಥ ಹಾಲಿ ಸಂಸದರಿರ್ಬೋದು ಮಾಜಿಗಳಿರ್ಬೋದು ಎಲ್ಲಾರ್ಗು ಕೂಡ ಇನ್ಯಾರ್ದು ಬೇರೆ ಇದಿಲ್ಲ ಕ್ಯಾಂಡಿಡೇಟ್ ಪಕ್ಷ ಫಿಕ್ಸ್ ಮಾಡ್ತಾರೆ ಯಾರಿಗೆ ಮಾಡ್ತಾರೋ ಅವ್ರನ್ನ ಗೆಲ್ಸಿ ನರೇಂದ್ರ ಮೋದಿಯವ್ರನ್ನ ನಾಲ್ನೂರಕ್ಕಿಂತ ಹೆಚ್ಚಿಗೆ ದಾಟಿಸ್ಬೇಕು ಅನ್ನೋದು ಬಿಟ್ಟರೆ ಇನ್ಯಾರಿಗು ಕೂಡ ವೈಯಕ್ತಿಕ ರಾಜಕೀಯ ಅಂದರೆ ಎಲ್ಲಾರ್ದು ಕೂಡ ಇದ್ದೇ ಇರ್ತದೆ ಆದರೆ ಎಲ್ಲರ ಗುರಿ ಒಂದೇ ಅದು ಜೆ ಎಸ್ ಬಸವರಾಜ್ ಅವ್ರದ್ದು ಇರ್ಬೋದು ಮತ್ತಿರಬೋದು ಇಲ್ಲಿರೋದು ಯಾರೇ ಇರ್ಬೋದ್ರು ಕೂಡ ಎಲ್ಲಾರ್ದು ಕೂಡ ಒಂದೇ ಗುರಿ ನರೇಂದ್ರ ಮೋದಿಯವ್ರನ್ನ ಈ ಸಲ ಪಾರ್ಲಿಮೆಂಟ್ ಅಲ್ಲಿ ನಾನ್ನೂರಕ್ಕಿಂತ ಹೆಚ್ಚಿಗೆ ಜನ ಸದಸ್ಯರು ಅವ್ರನ್ನ ಸಪೋರ್ಟ್ ಮಾಡಿ ಪ್ರೈಮ್ ಮಿನಿಸ್ಟರ್ ಮಾಡುವಂತ ಒಂದು ಸರ್ ಪಕ್ಷ ನೋಡಿ ಸರ್ ಈಗ ಒಂದು ಎಲೆಕ್ಷನ್ ಅಂದ ಮೇಲೆ ಆಸ್ಪಿರಂಟ್ಸ್ ಎಲ್ಲರೂ ಬಂದಿರ್ತಾರೆ ಯಾರಿಗೆ ಗೆಲ್ಲಕ್ಕೆ ಶಕ್ತಿ ಇದೆ ಅದನ್ನು ನೋಡ್ಕೊಂಡು ಇದು ರಾಷ್ಟ್ರೀಯ ಪಕ್ಷ ಯಾಕಂದ್ರೆ ಇದು ಕಾಟಾಚಾರಕ್ಕೆ ಎಲೆಕ್ಷನ್ ಮಾಡೋದಲ್ಲ ಯಾವುದೇ ವೇವ್ ಇದೆ ಮತ್ತೊಂದು ಅದು ಒಂದ್ ಕಡೆ ಇಡೀ ದೇಶದಲ್ಲೇ ನರೇಂದ್ರ ಮೋದಿ ಅವರು ವೇವ್ ಇರೋದು ಅದು ಮಾಧ್ಯಮದಲ್ಲೂ ನೋಡ್ತಿದ್ವಿ ಜನರ ಭಾವನೆಗಳಲ್ಲೂ ಅದು ನೋಡ್ತಾ ಇದೀವಿ ಹಂಗಂತ ಭಾರತೀಯ ಜನತಾ ಪಕ್ಷದಲ್ಲಿ ಎಲೆಕ್ಷನ್ನ ಬೇವಿದೆ ಅಂತೇಳಿ ಸುಮ್ಕು ಕೂತ್ಕೊಳ್ಳೋಲ್ಲ ಗಟ್ಟಿಯಾಗಿರೋಂಥ ಕ್ಯಾಂಡಿಡೇಟ್ಗಳನ್ನ ಅಂಥ ಕ್ಯಾಂಡಿಡೇಟ್ಗಳನ್ನ ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಮಾಡ್ತಾರೆ ಯಾರು